Thank <sharp inhale> you.

परिपूर्णा करुनास्ति जेमै अपरादा परंपरा उत्तं नही माता समुपेचरे सुतं मत्समापादी नास्ति पापत Yeah, do yeah. ¿Qué ಶಿಷ್ಯರನ್ನ ನೀನು ಮುಂದುವರಿಸಬೇಕು ನಮ್ಮ ಸಂಸ್ಥಾನದ ಪೂರ್ಣವಾದಂತಹ ಅನುಗ್ರಹ ಸಕಲರಿಗೂ ಒದಗಿ ಬರಬೇಕು ಇನ್ನೂ ಹೆಚ್ಚಿನ ಜಾಗೃತಿ ಉಂಟಾಗಬೇಕು ನಾವು ಮಾಡಿರ್ತಕ್ಕಂತಹ ಸಲ್ಲಿಸಿರ್ತಕ್ಕಂತಹ ಎಲ್ಲ ಸೇವೆಗೆ ಕಲ್ಪೋಕ್ತವಾದ ಫಲ ನಮಗೆ ಒದಗಿ ಬರಬೇಕು ಅಂತ ನಿಮ್ಮ ಸನ್ನಿಧಾನದಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಮಹಾದೇವ ಸೀತಾರಾಮಚಂದ್ರ ಮೂರ್ತಿ